2024-25ನೇ ಸಾಲಿನ ಸಂಕಲನಾತ್ಮಕ ಮೌಲ್ಯಮಾಪನ-1, ತರಗತಿ 8, ವಿಷಯ ಕನ್ನಡ. ಇದರ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರಗಳು. ರೋಮನ್ ಸಂಖ್ಯೆ 1, ಈ ಕೆಳಗಿನ ಪ್ರಶ್ನೆಗಳಿಗೆ ಹೊಂದಿಸಿ ಬರೆಯಿರಿ. ಒಂದೇದು ಸಾರ್ಥಕ ಬದುಕಿನ ಸಾಧಕ, ಅವನು, ಅದು, ಅಸ್ತ್ರ, ಭಾರತೀಯತೆ, ಎಳೆಗರು, ಕಿವುಡ. ಇವುಗಳ ಉತ್ತರವನ್ನು ನೋಡೋಣ. ಒಂದನೇದಕ್ಕೆ DVG, 2 ಸರ್ವನಾಮ, 3 ಆಯುಧ, 4 KS Narasimhaswamy, ಐದನೇದು ಎತ್ತಾಗದೆ, ಆರನೇದು ಅನ್ವರ್ಥಕ ನಾಮಪದ. ರೋಮನ್ ಸಂಖ್ಯೆ 2, ಈ ಕೆಳಗಿನ ಪ್ರಶ್ನೆಗಳಿಗೆ ಆವರಣದಲ್ಲಿನ ಸೂಚನೆಗೆ ಅನುಗುಣವಾಗಿ ಉತ್ತರಿಸಿರಿ. ನಾನು ಹಣ್ಣು ಹಂಪಲು ತಿನ್ನುತ್ತೇನೆ. ಈ ವಾಕ್ಯದಲ್ಲಿನ ಜೋಡುನುಡಿ ಪದವನ್ನು ತಿಳಿಸಿ. ಈ ವಾಕ್ಯದಲ್ಲಿನ ಜೋಡುನುಡಿ ಹಣ್ಣು ಹಂಪಲು ಸರಿಯಾದ ಉತ್ತರ. ಎಂಟನೇ ಪ್ರಶ್ನೆ, ದೇವಾಲಯ, ನೀರಿಲ್ಲ ಈ ಪದಗಳನ್ನು ಬಿಡಿಸಿ ಬರೆಯಿರಿ. ಉತ್ತರ: ದೇವ ಪ್ಲಸ್ ಆಲಯ, ನೀರು ಪ್ಲಸ್ ಇಲ್ಲ. ಒಂಬತ್ತನೇ ಪ್ರಶ್ನೆ, ಅವನು ನಮ್ಮ ಶಾಲೆಯ ಬಿಸಿ ಊಟ ಸವಿಯುತ್ತಾನೆ. ಗೆರೆ ಎಳೆದ ಪದದ ವಿಭಕ್ತಿ ಪ್ರತ್ಯಯ ಯಾವುದು? ಅವನು ಪದ ಪ್ರಥಮ ವಿಭಕ್ತಿ ಪ್ರತ್ಯಯ, ಅದರೊಳಗೆ ಉ ಅನ್ನೋದು ಸೇರ್ಕೊಂಡಿದೆ. 10ನೇ ಪ್ರಶ್ನೆ, ಶಾಲೆ, ಅಪ್ಪ, ಗೆಳೆಯ ಈ ಪದಗಳ ಬಹುವಚನ ರೂಪವೇನು? ಶಾಲೆ ಪದಕ್ಕೆ ಶಾಲೆಗಳು, ಅಪ್ಪ ಪದಕ್ಕೆ ಅಪ್ಪಂದಿರು, ಗೆಳೆಯ ಪದಕ್ಕೆ ಗೆಳೆಯರು. 11ನೇ ಪ್ರಶ್ನೆ, ಅತ್ತೆ, ಚಿಕ್ಕಪ್ಪ, ಕತೆಗಾರ, ನಟಿ ಈ ಪದಗಳ ಅನ್ಯಲಿಂಗ ಪದಗಳನ್ನು ಬರೆಯಿರಿ. ಅತ್ತೆ ಪದಕ್ಕೆ ಅನ್ಯಲಿಂಗ ಮಾವ, ಚಿಕ್ಕಪ್ಪ ಪದಕ್ಕೆ ಅನ್ಯಲಿಂಗ ಚಿಕ್ಕಮ್ಮ, ಕತೆಗಾರ ಪದಕ್ಕೆ ಅನ್ಯಲಿಂಗ ಕತೆಗಾರ್ತಿ, ನಟಿ ಪದಕ್ಕೆ ಅನ್ಯಲಿಂಗ ನಟ. 12ನೇ ಪ್ರಶ್ನೆ, ವರ್ಷ ಈ ಪದದ ತದ್ಭವ ರೂಪ ತಿಳಿಸಿ. ವರ್ಷ ಪದದ ತದ್ಭವ ರೂಪ ವರುಷ. 13ನೇ ಪ್ರಶ್ನೆ, ತಾಯಿ ಈ ಪದಕ್ಕೆ ಕನಿಷ್ಠ 2 ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ತಾಯಿ ಪದಕ್ಕೆ ಇರ್ತಕ್ಕಂಥ ಸಮಾನಾರ್ಥಕ ಪದಗಳಂತಂದರೆ ತಾಯಿ ಪದಕ್ಕೆ ಮಾತೆ ಅಂತ ಕರಿಬೋದು, ಅಮ್ಮ, ಅವ್ವ, ಅಬ್ಬೆ ಈ ರೀತಿಯ ಪದಗಳು ತಾಯಿ ಪದಕ್ಕೆ ಸಮಾನಾರ್ಥಕ ಪದಗಳಾಗಿವೆ. 14ನೇ ಪ್ರಶ್ನೆ, ಸುಖ ಈ ಪದದ ವಿರುದ್ಧಾರ್ಥಕ ಪದವನ್ನು ಬರೆಯಿರಿ. ಸುಖ ಪದದ ವಿರುದ್ಧಾರ್ಥಕ ಪದ ದುಃಖ ಸರಿಯಾದ ಉತ್ತರ.
ರೋಮನ್ ಸಂಖ್ಯೆ 3, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 15ನೇ ಪ್ರಶ್ನೆ, ರಾಜನಾದವನ ಕರ್ತವ್ಯವೇನು? ಆಲದ ಮರದ ಬೀಜ ಸಿಡಿದು ಭೂಮಿಗೆ ಬಿದ್ದು ಏನಾಗುತ್ತದೆ? ರಾಜನಾದವನ ಕರ್ತವ್ಯ ಅಂತಂದರೆ ಪ್ರಜೆಗಳನ್ನು ಪಾಲಿಸುವುದು ರಾಜನಾದವನ ಕರ್ತವ್ಯವಾಗಿದೆ. ಆಲದ ಮರ ಹೆಮ್ಮರವಾಗುತ್ತದೆ. 16ನೇ ಪ್ರಶ್ನೆ, ಪುರಂದರದಾಸರ ಅಂಕಿತ ಯಾವುದು? ಗೀತೆಯನ್ನು ಓದಿದ ಫಲ ಯಾವಾಗ ದೊರೆಯುತ್ತದೆ? 16ನೇ ಪ್ರಶ್ನೆಗೆ ಉತ್ತರ, ಪುರಂದರ ವಿಠಲ ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಂಡಾಗ ಗೀತೆಯನ್ನು ಓದಿದ ಫಲ ದೊರೆಯುತ್ತದೆ. 17ನೇ ಪ್ರಶ್ನೆ, ನಮ್ಮನ್ನು ಆಳುವವರು ಯಾರು? ಲತೆ ಏನನ್ನು ನೀಡುತ್ತದೆ? ನಮ್ಮನ್ನು ಆಳುವವರು ಕನ್ನಡಾಂಬೆ. ಲತೆ ಏನನ್ನು ನೀಡುತ್ತದೆ ಅಂತಂದರೆ ಲತೆ ಪತ್ರ ಪುಷ್ಪಗಳನ್ನು ನೀಡುತ್ತದೆ. 18ನೇ ಪ್ರಶ್ನೆ, ತಂದೆಯನ್ನು ಕರೆತರಲು ಹೋಗುವೆನೆಂದು ಹೇಳಿದವರಾರು? ರಾಜನಿಗೆ ಕನಸಿನ ವಿಚಾರವನ್ನು ತಿಳಿಸಿದವರು ಯಾರು? ಉತ್ತರ, ರಾಹುಲ ತಂದೆ ಕರೆತರಲು ಹೋದನು. ರಾಜನಿಗೆ ಕನಸಿನ ವಿಚಾರ ತಿಳಿಸಿದವರು ಅಂಬಿಕೆ. 19ನೇ ಪ್ರಶ್ನೆ, ವಿದೇಶಗಳಲ್ಲಿ ನೀರಿಗಿಂತ ಅಗ್ಗವಾಗಿ ಸಿಗುವುದೇನು? ಭಾರತದಿಂದ ಹೊರಗೆ ಕಾಲಿಟ್ಟರೆ ಎಲ್ಲವೂ ಎಂತಹ ನಾಡುಗಳು? ಉತ್ತರ, ಕೋಲ ಸಿಗುತ್ತದೆ, ನೀರು ಕೊಡದ ನಾಡುಗಳು. ರೋಮನ್ ಸಂಖ್ಯೆ 4, ಈ ಕೆಳಗಿನ ವಾಕ್ಯಗಳನ್ನು ಸಂದರ್ಭದೊಡನೆ ವಿವರಿಸಿರಿ. 20ನೇ ಪ್ರಶ್ನೆ, ನೀನು ಉತ್ಸವಕ್ಕೆ ಹೋಗುವುದಿಲ್ಲವೇ? 20ನೇ ಪ್ರಶ್ನೆಗೆ ಉತ್ತರ, ಆಯ್ಕೆ ಲಕ್ಷ್ಮೀನಾರಾಯಣ ಭಟ್ಟರವರ ಸಾರ್ಥಕ ಬದುಕಿನ ಸಾಧಕ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಒಮ್ಮೆ DVಜಿಯವರು ಬಂಧುಗಳೊಬ್ಬರ ಮನೆಯಲ್ಲಿ ಒಂದು ಉತ್ಸವ ನಡೆಯಿತು. ಆಗ DVG ಅವರು ಶ್ರೀಮತಿಯವರನ್ನು ಹೀಗೆ ಪ್ರಶ್ನಿಸುತ್ತಾರೆ. ಸ್ವಾರಸ್ಯ, DVಜಿಯವರು ನಿಜ ಸಂಗತಿ ತಿಳಿಯದೆ ತಮ್ಮ ಹೆಂಡತಿ ಬಂಧುಗಳ ಮನೆಗೆ ಹೋಗುವುದಿಲ್ಲವೇ ಎಂದು ಪ್ರಶ್ನಿಸುವುದು ಇಲ್ಲಿನ ಸ್ವಾರಸ್ಯವಾಗಿದೆ.
21ನೇ ಪ್ರಶ್ನೆ, ನಿಮ್ಮ ಹಳೆಯ ಶಿಷ್ಯನಿಗೆ ಇದೊಂದು ಉಪಕಾರ ಮಾಡಿ. ಆಯ್ಕೆ: ಬಾಗಲೋಡಿ ದೇವರಾಯರವರು ಬರೆದ ಮಗ್ಗದ ಸಾಹೇಬ ಎಂಬ ಪಾಠದಿಂದ ಈ ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಕರೀಮನು ಶಂಕರಪ್ಪ ಮಾಸ್ತರರ ಬಳಿ ಹೋಗಿ ತನ್ನ ತಂದೆಯೊಡನೆ ಸಂಧಾನ ಮಾಡಿಸಿರಿ ಎಂದು ಈ ಮಾತನ್ನು ಹೇಳುತ್ತಾನೆ. ಸ್ವಾರಸ್ಯ: ಇಲ್ಲಿ ಕರೀಮನ ಸಾಧನೆ, ತಂದೆ ತಾಯಿಯ ಮೇಲೆ ಇಟ್ಟಿದ್ದ ಪ್ರೀತಿ, ಮುಖ್ಯೋಪಾಧ್ಯಾಯರಲ್ಲಿ ಆತನು ವಿನಂತಿಸಿಕೊಳ್ಳುವ ರೀತಿ ಈ ಮಾತಿನಲ್ಲಿ ಸ್ವಾರಸ್ಯವಾಗಿ ಮೂಡಿಬಂದಿದೆ. ರೋಮನ್ ಸಂಖ್ಯೆ 5, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 22ನೇ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿರುವ ಗುಣಿತಾಕ್ಷರಗಳನ್ನು ಪ್ರತ್ಯೇಕಿಸಿ ಬರೆಯಿರಿ. ಮಾಲೀಕ ಈ ಪದದ ಗುಣಿತಾಕ್ಷರ ಪದ ಮ ಪ್ಲಸ್ ಅ, ಲ ಪ್ಲಸ್ ಇ, ಕ ಪ್ಲಸ್ ಅ, ಮಾಲೀಕ. ನಂತರದ ಪದ ಗಾಂಧೀಜಿ. ಗ ಪ್ಲಸ್ ಆಂ ಕಾಮ the plus E, ಜ ಪ್ಲಸ್ ಇ, ಗಾಂಧೀಜಿ. ಮುಂದಿನ ಪದ ಪುಣ್ಯಾತ್ಮ. ಪುಣ್ಯಾತ್ಮ ಪದದ ಗುಣಿತಾಕ್ಷರ ಪದವನ್ನು ನೋಡೋಣ. ಪ ಪ್ಲಸ್ ಉ, ಣ ಪ್ಲಸ್ ಯ ಪ್ಲಸ್ ಅ, ತ ಪ್ಲಸ್ ಮ ಪ್ಲಸ್ ಅ, ಇದು ಪುಣ್ಯಾತ್ಮ ಪದದ ಗುಣಿತಾಕ್ಷರ ಪದ. ಮುಂದಿನ ಪದ ಮುದೇನೂರು. ಮ ಪ್ಲಸ್ ಉ, the plus A, ನ ಪ್ಲಸ್ ಉ, ರ ಪ್ಲಸ್ ಉ, ಇದು ಮುದೇನೂರು ಪದದ ಗುಣಿತಾಕ್ಷರ ಪದ. 23ನೇ ಪ್ರಶ್ನೆ, ಈ ಪದ್ಯವನ್ನು ಪೂರ್ಣಗೊಳಿಸಿ. ಜೈನರಾದ ಪೂಜ್ಯಪಾದ ಡ್ಯಾಶ್ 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 ವಿದ್ಯಾರಣ್ಯರ. ಪದ್ಯವನ್ನು ನೋಡೋದಾದರೆ, ಜೈನರಾದ ಪೂಜ್ಯಪಾದ ಕೊಂಡಕುಂದವರ್ಯರ, ಮಧ್ವಯತಿಯೇ ಬಸವಪತಿಯೇ ಮುಖ್ಯ ಮತಾಚಾರ್ಯರ, ಶರ್ವಪಂಪರನ್ನರ ಲಕ್ಷ್ಮೀಪತಿ ಜನ್ನರ, ಷಡಕ್ಷರಿ ಮುದ್ದಣ್ಣರ, ಪುರಂದರ ವರೇಣ್ಯರ, ತಾಯೇ ನಿನ್ನ ಬಸಿರೆ ಹೊನ್ನಗನಿ ವಿದ್ಯಾರಣ್ಯರ. 24ನೇ ಪ್ರಶ್ನೆ, ಚಿಕ್ಕ ಪ್ರಬಂಧವನ್ನು ಬರೆಯಿರಿ. ವಿಷಯ ನಮ್ಮ ಭಾರತ. ನಮ್ಮ ಭಾರತ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಬಂಧವನ್ನು ಬರೀಬೇಕು. ನಮ್ಮ ಭಾರತ ಬಗ್ಗೆ ಪ್ರಬಂಧವನ್ನು ಬರೆಯುವರು. ಇದರೊಳಗೆ ಪೀಠಿಕೆ, ವಿಷಯ ನಿರೂಪಣೆ, ಉಪಸಂಹಾರ ಎಲ್ಲ ಒಳಗೊಂಡಿರಬೇಕು. ಧನ್ಯವಾದಗಳು.